ಸರ್ ನಮಸ್ತೆ.
ಬನ್ನಿ, ನಮಸ್ತೆ.
ನಮಸ್ತೆ ಸರ್, ಆರಾಮಿದ್ದೀರಾ?
ಆರಾಮ್, ತಾವು?
ಹಾಂ, ಆರಾಮ್ ಸರ್.
ತಮ್ಮ ಹೆಸರು?
ವಿನಾಯಕ್ ಅಂತೇಳಿ. ಹಾಂ ಸರ್.
ಓಕೆ, ಬನ್ನಿ ಬನ್ನಿ ಪ್ಲೀಸ್. ಹೇಳ್ರಿ ವಿನಾಯಕ್.
ಸೊ ಅದೇ ಸರ್, ಜೈನ್ ಅಂದರೆ ಎಲ್ಲ ನಿಮ್ಮ ಇದರಲ್ಲಿ ಸೋಷಿಯಲ್ ಆ್ಯಕ್ಟಿವಿಟೀಸಲ್ಲಿ ನೋಡಿದ್ದೀನಿ ನಿಮಗೆ.
ಓಕೆ.
ತುಂಬ ಒಳ್ಳೇದು ಇದು ಅನ್ನಿಸ್ತು ನನಗೆ.
ಹ್ಞೂ ಹ್ಞೂ ಓಕೆ, ಎಲ್ಲಿ ನೋಡಿದ್ರಿ ನಮ್ಮನ್ನು?
ಅದಕ್ಕೆ ಬಂದಿದ್ದೀನಿ ಮೀಟ್ ಆಗೋಕ್ಕೆ. ನಾವು ಯೂಟ್ಯೂಬ್ ನಿಮ್ಮ ಚಾನಲಲ್ಲಿ ನೋಡಿದ್ದೀವಿ ಸರ್.
ಯೂಟ್ಯೂಬ್ ಚಾನಲ್ ನೋಡಿದ್ದೀರಾ?
ಹಾಂ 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 ಸರ್.
ಓಕೆ ಓಕೆ, ಸರಿ. ಸೊ ಯಾವ ಯೂಟ್ಯೂಬ್ ಚಾನಲ್ ನೋಡಿದ್ರಿ?
ನಿಮ್ಮದೇ ಇದು ಜೈನಿಂದ ಇದೆ ಅಲ್ಲ ಸರ್? ಹಾಂ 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 ಹಾಂ, ಜೈನ್.
ಜೈನ ಜಗತ್ತು ಯೂಟ್ಯೂಬಲ್ಲಿ ನೋಡಿದ್ರಾ?
ಎಸ್.
ಓಕೆ, ಭಾಳ ಖುಷಿ. ತಾವು ಇಲ್ಲಿ ಯಾವ ಊರು ತಮ್ಮದು?
ನಮ್ಮದು ಇಲ್ಲೇ ಸರ್, ಹುಬ್ಳಿ.
ಹುಬ್ಳಿನಾ?
ಹಾಂ sir.
Okay, thank you for coming.
Yes, thank you sir.
Okay, ಏನು ನಮ್ಮಂತ್ರ ಏನು ಬಯಸ್ತೀರಾ?
ಅದೇ ಏನಿಲ್ಲ ಸರ್, ಅಷ್ಟೇ ಸ್ವಲ್ಪ ಸ್ವಲ್ಪ ನಾಲೆಜ್ ಬೇಕಾಗಿತ್ತು.
ಯಾವ ವಿಚಾರಕ್ಕೆ ಬಂದಿದ್ದೀರಾ?
ಯಾವ ಥರ ನೀವು ಇದೆಲ್ಲ ಚಾನಲ್ಗೆಲ್ಲ ಒಳ್ಳೆಯದ ಮಾಹಿತಿ ಕೊಡ್ತಾ ಇದ್ದೀರಾ.
ಓಕೆ
ಸೊ ಅದೇ ಸ್ವಲ್ಪ ಎಕ್ಸ್ಪ್ಲನೇಷನ್ ನಿಮ್ಮಿಂದ ಒಂದು ಏನೋ ಒಂದು ಎರಡು ಮಾತು ನಿಮ್ಮ ಲೈವ್ ಕೇಳಿದರೆ ನಮಗೂ ಒಂದು ಖುಷಿ ಅಂತ ಬಂದಿದ್ದು.
ಓಕೆ, ಹಾಂ, ಓಕೆ. ಯಾವ ವಿಚಾರದ ಬಗ್ಗೆ ನಿಮಗೆ ಡಿಸ್ಕಷನ್ ಮಾಡ್ಬೇಕನ್ನಿಸ್ತು? ನನ್ನ ಜೈನ ಜಗತ್ತು ಅಥವಾ ನೀವು ಯೂಟ್ಯೂಬನ್ನು ನೋಡಿದಾಗ ಫಸ್ಟು ಯಾವ ಫೀಲು ನಿಮ್ಮನ್ನು, ನನ್ನ ಕ್ವಾಲಿಟಿ ನಿಮಗೆ ಭಾಳ ಯಾವ್ದು ಇಷ್ಟ ಆಯಿತು ಅಂತ ಹೇಳಕ್ಕೆ?
ಹಾಂ ಹಾಂ ಸರ್. ಕ್ವಾಲಿಟಿ ನಿಮ್ದು ಯಾವ್ದು ಇಷ್ಟ ಅಂದರೆ, ನಿಮ್ಮದು ಒಂದು ಆ್ಯಂಕ್ರಿಂಗ್ ಏನೋ ನೀವು ಹೇಳ್ತೀರಲ್ಲ, ಅದೊಂದು ಸ್ಟೈಲ್ ನಮ್ಗೆ ಭಾಳ ಚೆನ್ನಾಗಿ ಅನಿಸ್ತಾರೆ. ಯಾಕಂದರೆ ಒಂದು ಒಳ್ಳೆ ಕ್ವಾಲಿಟಿ ಅನ್ನಿಸ್ತು ನನಗೆ ಅದು.
ಓಕೆ
ಭಾಳ ನನಗೆ ಅದು ಇಂಪ್ರೆಸ್ ಆಗಿನೇ ಇಲ್ಲಿ ಮಟ್ಟ ನಾನು ರೀಚ್ ಆಗಿದ್ದು.
ಓಕೆ, ಸರಿ. ಇವತ್ತೇನು ಮಾತಾಡೋಣ ಹೇಳಿ, ಏನು ನಮಗೆ
ಇವತ್ತು ನನಗೆ ಒಂದು ಬೇರೆ ವಿಷಯ ಬಗ್ಗೆ ಒಂದು ಸ್ವಲ್ಪ ಕ್ಲಾರಿಟಿ ಬೇಕಿತ್ತು ಸರ್.
ಹೇಳಿ.
ಇದು ಜನಪದ ಮತ್ತು ಜಾನಪದ ಅದರದ್ದು ಒಂದು ಸ್ವಲ್ಪ ಡಿಫ್ರೆನ್ಸ್ ತಿಳ್ಕೊಳ್ಳಿಕ್ಕೆ ನನಗೆ ಭಾಳ ಕುತೂಹಲ. ಅದಕ್ಕೆ ಒಂದು ಎರಡು ಮಾತು.
ಓಕೆ ಓಕೆ, ನಾನು ಜನಪದ ಮತ್ತು ಜಾನಪದ ಅನ್ನುವಂಥ ವಿಚಾರದ ಬಗ್ಗೆ ನಿಮ್ಗೆ ಹೇಳ್ಬೋದು.
ಹಾಂ ಸರ್.
ಅದರಲ್ಲಿ ಏನಾದರೂ ಸ್ವಲ್ಪವಾದ ತಪ್ಪಿದ್ದರೆ ಕ್ಷಮಿಸ್ಬೇಕು, ನೋಡೋರು ಕೂಡ ಕ್ಷಮಿಸ್ಬೇಕು ಅದನ್ನು.
ಹಾಂ ಸರ್, ನಾವು ಏನು ಇಲ್ಲ, ನಾವೇನು ಪ್ರೇಕ್ಷಕರು ನಮ್ಮ ಸಂಸಿದ್ರೆ ನಾವು ನಿಮ್ಗೆ ಹೇಗೆ, ನಾವೇನು ದೊಡ್ಡವರಲ್ಲ.
ಹಾಂ, ಯಾಕಂದರೆ ಜನಪದ ಬಗ್ಗೆ ಮಾತಾಡುವಂಥ ಸಂದರ್ಭ ಬಂದಾಗ ನನಗೆ ನಾನು ಕಲ್ತಂತಹ ದಿನಗಳು ನೆನಪು ಬರುತ್ತೆ, ಪದವಿ ದಿನಗಳು ನನಗೆ ನೆನಪು ಬರುತ್ತೆ.
ಹಾಂ ಸರ್. ಹಾಂ ಹಾಂ ಹಾಂ.
ಯಾಕಂದರೆ ಅವತ್ತು ನಾನು ಕಲ್ತಂಥ ವಿಚಾರನೇ ಯಾವತ್ತೂ ಕೂಡ ಅದು ನಮ್ಮಿಂತ್ರ ಹೋಗೋದಿಲ್ಲ.
ಹೌದು ಹೌದು. ಒಮ್ಮೆ ಕಲ್ತ ಮ್ಯಾಗ ಸಣ್ಣವ್ರಿರ್ಲಿ ಏನ್ರ ಕಲ್ತಿದ್ದು ಹೋಗಲ್ಲ ಸರ್, ಕಲ್ತಿದ್ದು ಹೋಗಲ್ಲ.
ಹಾಂ, ಅಷ್ಟೆ. ಹಾಂ, ಸೊ ಈಗಿನ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಅಂದರೆ ಈ ಯೂಟ್ಯೂಬ್ಗಳಲ್ಲಿ ಏನಾಗ್ತಾ ಇದೆ, ಜನಪದ ಮತ್ತು ಜಾನಪದವನ್ನು ಒಂದೇ ರೀತಿಯಾಗಿ ಕಾಣುವಂಥ ಪರಿಸ್ಥಿತಿ.
ಹ್ಞೂ. ಹಾಂ ಸರ್. ಹಾಂ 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 ಹಾಂ.
ಇದು ನಿಮ್ಮ ಕನ್ಫ್ಯೂಷನ್ ಅನ್ಸುತ್ತೆ.
ಹೌದು ಹೌದು ಸರ್, ಹೌದು, ಎಕ್ಸಾಕ್ಟ್ಲಿ.
ಹಾಂ, ಸೊ ನೀವು ಬಹುಶಃ ಬಾದಶಃ ಅಂದರೆ ಕನ್ನಡ ಸಾಹಿತ್ಯದ ಕಾಲಘಟ್ಟಗಳ ಬಗ್ಗೆ ನೀವೇನಾದರೂ ಅಧ್ಯಯನ ಮಾಡಿದಾಗ
ಹಾಂ ಸರ್. ಹಾಂ ಹಾಂ.
ನಡುಗನ್ನಡ, ಹೊಸಗನ್ನಡ, ಹಳಗನ್ನಡ ಕಾಲಘಟ್ಟಗಳಲ್ಲಿ ಬಂದಾಗ, ನಡುಗನ್ನಡ ಅಂದರೆ ಒಂದು ಎಕ್ಸಾಂಪಲ್, 12ನೇ ಶತಮಾನದ ಬಸವಾತೀತ ವಚನಕಾರರ ಬಗ್ಗೆ ಒಂದು ಮಾತಿದೆ.
ಹ್ಞೂ ಹ್ಞೂ. 12ನೇ ಶತಮಾನಕ್ಕೆ ಅಲ್ಲಿ ಒಯ್ದ್ರಿ ನೀವು. ಹಾಂ
ಹಾಂ, ಅಂದರೆ ಒಂದು ಮಾತಿದೆ, ಯಾವ ರೀತಿಯಾಗಿ ಎಷ್ಟು ಒಂದು ಸಾಹಿತ್ಯ ಅನ್ನುವಂಥದ್ದು, ಸಾಹಿತ್ಯ ಅಂದರೇನೆ ಅನುಭವದ ಅನುಭವ ಸಾಹಿತ್ಯ, ಸಿಂಪಲ್.
ಹಾಂ. ಹೌದು ಹೌದು ಸರ್, ಹೌದು.
ಅನುಭವದ ಅನುಭವವೇ ಸಾಹಿತ್ಯ.
ಹೌದು ಸರ್.
ಹರಿದ ಗೋಣಿ ಚೀಲೆಯಲ್ಲೊಬ್ಬ
ಹಾಂ ಹಾಂ
ಕಳವೆಯ ತುಂಬಿಕೊಂಡು ಇರುಳೆಲ್ಲ ನೋಡದ ಸುಂಕ ಕಂಜಿ.
ಹಾಂ ಹಾಂ. ಇದು ನಮಗೆ ಸೆಂಟೆನ್ಸ್ ಅರ್ಥ ಆಗಲಿಲ್ಲ ಸರ್.
ಅರ್ಥ ಆಗೋದಿಲ್ಲ, ಪೂರ್ಣ ಮಾಡಿಬಿಡ್ತೀನಿ.
ಆಯ್ತು ಸರ್.
ಹರಿದ ಗೋಣಿಯ ಚೀಲೆಯಲ್ಲೊಬ್ಬ ಕಳವೆಯ ತುಂಬಿಕೊಂಡು ಇರಳೆಲ್ಲ ನಡೆದ ಸುಂಕಕ್ಕಂಜಿ, ಕಳವೆಯೆಲ್ಲ ಹೋಗಿ ಬರೀ ಗೋಣಿ ಚೀಲ ಉಳಿದಿತ್ತು, ಅಳಿ ಮನದವನ ಭಕ್ತಿ ಇಂತಾಯಿತು ನೋಡ ರಾಮನಾಥ ಅನ್ನುವಂಥ ಮಾತು. ರಾಮನಾಥ ಅನ್ನುವಂಥದ್ದು ಅಂಕಿತನಾಮ.
ಹ್ಞೂ
ವಚನ ಸಾಹಿತ್ಯದ ಪಿತಾಮಹ ಅನ್ನುವಂತಹ ವ್ಯಕ್ತಿ ಜೇಡರ ದಾಸಿಮಯ್ಯನ ಅಂಕಿತನಾಮ ರಾಮನಾಥ.
ಹ್ಞೂ ಹ್ಞೂ
ಅವರು ಹೇಳಿದರು, ಅಂದರೆ ಇವತ್ತಿನ ಕಾಲಮಾನಕ್ಕೆ ಏನು ನಾವು ಧರ್ಮಸ್ಥಳದ ವಿಚಾರವನ್ನು ನೋಡ್ತಿದ್ದೀನಿ, ಅವರಲ್ಲಿ ಭಕ್ತಿ ಇಲ್ಲ ಅಂದರೆ ಆ ಹೋರಾಟಕ್ಕೆ ಅರ್ಥ ಇಲ್ಲ.
ಹಾಂ ಹಾಂ. ಓಹೋ.
ಅಳಿಮನದವನ ಭಕ್ತಿ ಇಂತಾಯಿತು ನೋಡ ರಾಮನಾಥ ಅಂದರೆ ಅವರ ಹೋರಾಟದಲ್ಲಿ ನಿಜ ಇಲ್ಲ, ಆ ಹೋರಾಟಕ್ಕೆ ಜಯ ಇಲ್ಲ.
ಹ್ಞೂ. ಹಾಂ ಹಾಂ. ಯಾವ ಹೋರಾಟದಲ್ಲಿ ನಿಜ ನಾವು ಕಾಣ್ತೇವೆ.
ಆಯ್ತಾ? ಧರ್ಮ ಇರುತ್ತೋ, ನಿಜ ಅಂದರೆ ಧರ್ಮ, ನಿಜ ಅಂದರೆ ಸತ್ಯ, ನಿಜ ಅಂದರೆ ಪಾರದರ್ಶಕತೆ ಅಲ್ವಾ?
ಹಾಂ ಸರ್. ಸತ್ಯ ಧರ್ಮ ನಿಜ. ಹಾಂ, ಹೌದು ಹೌದು.
ಅಲ್ಲಿ ಆ ಹೋರಾಟದಲ್ಲಿ ಸತ್ಯ, ಧರ್ಮ, ಅಹಿಂಸೆ ಇಲ್ಲ ಅಂದರೆ ಆ ಹೋರಾಟಕ್ಕೆ ಖಂಡಿತ ಜಯನೇ ಇಲ್ಲ.
ಜಯನೇ ಇಲ್ಲ.
ಹಾಗೆ ವಚನ ಸಾಹಿತ್ಯ ಕಾಲಘಟ್ಟದ ಪಿತಾಮಹರ ಅಂತ ಜೇಡರ ದಾಸಿಮಯ್ಯರು ಒಂದು ಮಾತು ಹೇಳ್ತಾರೆ, ನೀನು ಹರಿದ ಚೀಲದಲ್ಲಿ, ಹರಿದ ಗೋಣಿ ಚೀಲದಲ್ಲಿ ಭತ್ತ ತುಂಬ್ಕೊಂತ, ಕಳವೆ ಅಂದರೆ ಭತ್ತ, ಭತ್ತ ತುಂಬಿಕೊಂಡು ನೀನು ಎಷ್ಟೋ ಸಾಗಿದ್ರು ಕೂಡ ಭತ್ತ ತುಂಬಿದ ತೂತಾಗಿದ್ರೆ ಚೀಲ ಹರಿತಿತ್ತಾನೆ ಅದು.
ಹಾಂ, ಗೊತ್ತಾ. 100%
ಹರಿತಾ ಇದ್ರೆ ಮನೆಗೆ ಹೋದಾಗ ಏನು ಉಳಿದಿರುತ್ತೆ? ಖಾಲಿ ಚೀಲ ಉಳಿದಿರುತ್ತೆ.
ಖಾಲಿ ಚೀಲ ಉಳಿತು.
ಇದು ಅದರ ಸಾರಾಂಶ.
ಹ್ಞೂ ಹ್ಞೂ.
ಸೊ ಇದು ವಿಚಾರ ಬಂದಾಗ ನೀವು ನೋಡ್ತಾ ಇದ್ರಿ ಜನಪ್ರಿಯ ಜಾನಪದ ಗೀತೆಗೂ ನೇರವಾಗಿ ವಿಚಾರಕ್ಕೆ ಬಂದ್ಬಿಡೋಣ.
ಹಾಂ ಸರ್.
ಯಾಕಂದ್ರೆ ನಾನು ಜನಪದದ ಬಗ್ಗೆ ಮಾತಾಡುವಾಗ ಭಾಳ ವಿಚಾರಗಳು ಅಲ್ಲಿ ಅಲ್ಲಿ ಅಡ್ಡಗಾಲ ಹಾಕ್ಬಿಡುತ್ತೆ ಅದು.
ಅದೇ ಅದೇ ಸರ್, ಅದೇ. ಅಂದರೆ ಈಗ ಏನಾಗ್ತಾ ಇದೆ, ಈಗ ನಾನು ನನ್ನ ಒಂದು ಪ್ರಶ್ನೆ ಏನಂದ್ರೆ ಸರ್, ಈಗ ತುಂಬ ಜನ ಜಾನಪದ ಅಂತ ಒಂದು ಹಾಡು ಮಾಡ್ತಾರೆ.
ಅಲ್ಲಿ ನೋಡುಗರು ಕೂಡ ಅದ್ರ ಬಗ್ಗೆ ಭಾಳ ಭಾಳ.
ಏನೋ ಈಗ ಬಾಳು ಬೆಳಗುಂದಿ ಅವರಾಗಿ ಆ ಥರ ಒಂದು ಹಾಡು ಕೇಳಿದಾಗ ಈ ಏನು ಲ್ಯಾಂಗ್ವೇಜ್ ಈಗ ಬಂದಿದೆ, ಇದು ಮೊದಲಿನ ನಮ್ಮ ಹಿರಿಯರನ್ನ ಹಿರಿಯರು ಅಂದರೆ ನಮ್ಮ ಮುತ್ತಜ್ಜಾರು ಅಜ್ಜಾರು ಆ ಥರ ಅವಾಗಿನ ಜನಪದಾಗೆ ಈಗಿನ ಏನು ಡಿಫ್ರೆನ್ಸ್ ಅಂತ ನನ್ನ ಒಂದು.
ಹೌದು, ಹಾಂ, ಜನಪದ ಅಂದರೆ ಜನಪ್ರಿಯ ಜಾನಪದ ಬೇರೆ, ಜನಪದ ಬದೆ.
ಹಾಂ
ಜನಪ್ರಿಯ ಜಾನಪದ ಅಂದರೆ ಒಂದು ಕಡೆದ ಜಾಣರ ಪದ.
ಹಾಂ ಹಾಂ ಹಾಂ.
ಏನು ಹೇಳ್ರಿ?
ಜಾಣರ.
ಇದು ಬಾಳು ಗುಳುಗುಂದಿ ಅಂತ ಹೇಳಿದ್ರಿ ನೀವು.
ಹಾಂ
ಅದು ಜಾಣ, ಅವನ ಪದ, ಜಾಣನ ಪದ, ಜಾನಪದ, ಜನಪ್ರಿಯ ಜಾನಪದ.
ಹಾಂ ಹಾಂ ಹಾಂ.
ಆಯ್ತಾ? ನಮ್ಮ ಜಾನಪದ ಅಂದರೆ ಯಾವುದು? ತಾಯಿ ಮಗುವನ್ನು ಮಲಗಿಸುವಾಗ ಒಂದು ಹಾಡು ಹೇಳ್ತಿದ್ಲು.
ಹೌದು.
ಇನ್ನೊಂದು ಹೊಡೆದೆ, ಒಕ್ಕಡಿಯುವಂಗ ಕುಕ್ಕಡಿ ಬೇಕಾ, ಒಕ್ಕಲಿಯವಂಗ ಕುಕ್ಕಡಿ ಬೇಕಾ, ನೂಲುವಂಗ ತಕ್ಕಡಿ ಬೇಕಾ, ವ್ಯಾಪಾರಸ್ಥಕ್ಕೆ ತಕ್ಕಡಿ ಬೇಕಾ, ತೂಕ ಮಾಡಾಕ.
ಹ್ಞೂ ಹ್ಞೂ.
ದೀಪಾವಳಿಗೆ ಬಣ್ಣ ಬೇಕಾ, ದೋತುರದೊಳಗೆ ಚೊಣ್ಣ ಬೇಕಾ, ದೀಪಾವಳಿಗೆ ಬಣ್ಣ ಬೇಕಾ, ದೋತುರದೊಳಗೆ ಚೊಣ್ಣ ಬೇಕಾ, ಅಳಿಯ ಬೇಂದ್ರ ಅಂಗಡಿ ಬೇಕಾ, ಹಬ್ಬ ಮಾಡಾಕ.
ಹೌದು. ಹಬ್ಬ.
ರೋಡಿಗೆ ಹಾಕಕ ಡಾಂಬರ್ ಬೇಕಾ, ಅನ್ನಕ್ಕೆ ಹಾಕಕ ಸಾಂಬಾರ್ ಬೇಕಾ,
ಹ್ಞೂ.
ರೋಡಿಗೆ ಹಾಕಕ ಡಾಂಬರ್ ಬೇಕಾ, ಅನ್ನಕ್ಕೆ ಹಾಕಕ ಸಾಂಬಾರ್ ಬೇಕಾ, ಪಾರ್ಲಿಮೆಂಟಿಗೆ ಮೆಂಬರ್ ಬೇಕಾ, ಎದಕ್ಕೆ?
ರಾಜಕೀಯ ಮಾಡಾಕ.
ನಿದ್ದೆ ಮಾಡಕ್ಕೆ ಆ್ಯಕ್ಚುಲಿ ಅದು.
ಹೌದೇನ್ರಿ? ಹ್ಮ್ ಹ್ಮ್ ಹ್ಮ್.
ನೋಡ್ರಿ ಹೆಂಗು ಜನಪದರು ಅಂದ್ರೆ ಯಾರ್ರೀ? ನಮ್ಮ ಪೂರ್ವಜರು. ಲಾಲಿ ಹಾಡು. ಇವತ್ತ ಒಂದು ಹುಡುಗಿ ಮದುವೆಯಾಗಿ ಗಂಡನ ಮನೆಗೆ ಹೋಗಿ ಗಂಡನ ಹೆಸರು ಹೇಳಬೇಕಲ್ಲ, ಒಡುಪುಗಳು ಬರ್ತಾವ.
ಹೌದು. ಹ್ಮ್.
ಹೆಂಗೆ ಬರ್ತಾವ ಒಡುಪುಗಳು ನಿಮ್ಗೆ ಹೇಳ್ಬೇಕಂದ್ರೆ,
ಹಾಂ ಸರ್.
ಕಟಕಟ ರೊಟ್ಟಿ ಕಡ್ಲಿ ಚಟ್ನಿ
ಖಾರ ಚಟ್ನಿ ಖಡಕ್ ರೊಟ್ಟಿ ಏನೈತ್ರಿ?
ಅಲ್ಲ, ಕಟಕಟ ರೊಟ್ಟಿ ಕಡ್ಲಿ ಚಟ್ನಿ ಕಟ್ಕೊಂಡು ಹೋಗೋಣ ಸಟ್ಕೊಂಡು ಹೋಗ್ಕಣ ಮುಕುಳು ಬಸಪ್ಪ.
ಹಾಂ
ಏನು ಅವ್ನ ಗಂಡನ ಹೆಸರು ಹೇಳೋದಪ್ಪ. ಆ ಹೇಳುವಂಥ
ಹಾಂ ಹಾಂ ಹಾಂ.
ಶೈಲಿಯನ್ನು ಇಷ್ಟು ಹಾಸ್ಯಾಸ್ಪದವಾಗಿ, ಇಷ್ಟು ಅಂದರೆ ನಾ ಹೇಳಕ್ಕೆ ಬರ್ತಾ
ಇದು ಇಲ್ಲ ಸರ್, ಈಗ ನಮ್ದು ಭಾಷೆಯ, ನಮ್ಮ ಕನ್ನಡ ಭಾಷೆ ಅವಾಗಿನಕ್ಕೆ ಈಗಿನ ಏನು ಡಿಫ್ರೆನ್ಸ್ ಅನ್ನೋದು ನಂದು ಒಂದು ಮಾತಿನ.
ಇರೋದೇನೆಂದರೆ ಇಲ್ಲ, ಅದು ಹೇಳ್ತೀನಿ ನಿಮಗೆ. ಇದು ಜನಪದಕ್ಕೂ ಕನ್ನಡ ಭಾಷೆಗೂ ಅಜಗಜಾಂತರ ವ್ಯತ್ಯಾಸಗಳಿದ್ದಾವೆ. ಕನ್ನಡ ಹೆಂಗೆ, ಅದು ಕನ್ನಡ ಭಾಷೆ ಬಗ್ಗೆ ನಾನು ಭಾಳ ವಿಚಾರಗಳು ಬೇರೆ ಇದೆ.
ಹಾಂ ಸರ್.
ಆದರೆ ಜನಪದ ಮತ್ತು ಜನಪ್ರಿಯ, ನೀವು ಫಸ್ಟ್ ಕ್ವಶನ್ ಬಂದಾಗ ಅಂದರೆ ಜನರ ಬಾಯಿಂದ ಬಾಯಿ ಅಂತ ಬಂದಂಥ ಪದ.
ಜಾನಪ್ರಿಯ ಜನಪದ.
ಈಗ ಜನಪದ ಕಲೆಗಳ್ಯಾವು ಅಂತ ನೋಡಬೇಕಾಗತ್ತೆ.
ಹೌದು.
ಜನಪದ ನುಡಿಗಟ್ಟುಗಳು, ಜನಪದ ಗಾದೆಗಳು, ಜನಪದ ಒಡಪುಗಳು,
ಹ್ಮ್.
ಸೋಬಾನ ಪದಗಳನ್ನು ಅಧ್ಯಯನ ಮಾಡಬೇಕಾಗತ್ತೆ ಈ ಇಂಥ ಸಂದರ್ಭಗಳಿಗೆ ಬಂದು. ಇವು ಗೊತ್ತಾ? ಸೋಬಾನ ಪದ ಗೊತ್ತಾ ನಿಮಗೆ?
ಇಲ್ಲ ಸರ್, ಇಲ್ಲ.
ಒಡಪುಗಳು ಗೊತ್ತಾ?
ಹ್ಮ್.
ಮತ್ತು ಹೆಂಗೆ ನೀವು ಜನಪ್ರಿಯ ಜಾನಪದ ಬಗ್ಗೆ ನೀವು ಏನು ಮಾಡ್ತೀರಿ?
ಹಾಂ.
ಯೂಟ್ಯೂಬ್ಗಳು ಈಗಿನ ಯುವಕರ ಸಮಸ್ಯೆ ಏನಪ್ಪ ಅಂದ್ರೆ, ಯೂಟ್ಯೂಬ್ಗಳು ಏನು ಹೇಳ್ತಾರೆ ಅದ ಸತ್ಯ.
ಹೌದು
ಬಾಳುಗು ಬೆಳಗುಂದಿಯವ್ರನ್ನ ನಾವು ಗೌರವಿಸ್ಬೇಕು. ಯಾವ ವಿಚಾರದಲ್ಲಿ ಗೌರವಿಸ್ಬೇಕು? ಅದು ಜಾಣನ ಪದ. ಆವು ಬರ್ದಾನ ಅದ ನಾಡು.
ಹೌದು.
ನಾ ಡ್ರೈವರ, ನಾ ನಿನ್ನ ಲವ್ವರ, ಹಾಂ ಅದು ಯುವಕರನ್ನ ಒಂದು ಇದು.
ಅದು ಬೇರೆ.
ಆದರೆ ನಮ್ಮ ಪೂರ್ವಜರು ಮಾಡಿಕೊಟ್ಟಂಥ ಒಂದು ಆಶೆ ಇದೆಯಲ್ಲ, ಅಂದರೆ ನಮ್ಮ ದೈನಂದಿನ ಜೀವನದಲ್ಲಿ ಏನು ಬರುತ್ತೆ?
ಮನೋರಂಜನೆ ಮಾಡಕ್ಕೆ ಒಂದು.
ಇವತ್ತು ರೈತರ ಪದ ಆಗಿರ್ ಗೀಗಿ ಪದ ಈಗ ಹೇಳಿದ್ನಲ್ಲ, ಅದು ಗೀಗಿ ಪದದಲ್ಲಿ ಒಂದು ಭಾಗ ಬರುತ್ತೆ.
ಹ್ಮ್.
ಇನ್ನೂ ನಿಮಗೆ ಏನಾದರೂ ಸಮಸ್ಯೆಗಳಿದ್ದರೆ ಕೇಳ್ಬೋದು. ಇನ್ನೂ ಕ್ಲಾರಿಟಿ ನಿಮಗೆ ಬೇಕಂದ್ರೆ,
ಹಾಂ ಹಾಂ ಹಾಂ. ಇಲ್ಲ ಸರ್, ಕ್ಲಿಯರ್ ಆಯ್ತು ಈಗ.
ನಿಮ್ಗೇನಾದರೂ ಕ್ಲಾರಿಟಿ ಇನ್ನೂ ಏನಾದರೂ ಬೇಕಾ?
ಕ್ಲಾರಿಟಿ ಇಲ್ಲ, ಈಗ ಒಂದು ಸ್ವಲ್ಪ ಅರ್ಥ ಗೊತ್ತಾಯ್ತು ಸರ್ ಅಂದ್ರೆ.
ಇನ್ನೂ ನೀವು ಗೂಗಲಲ್ಲಿ ಹೋಗಿ, ನಾ ಇಂದಿನ ಯುವಕರಿಗೆ ವಿನಂತಿ ಮಾಡ್ಕೊಳ್ತೇನೆ ಈ ಮೂಲಕ, ಈ ವಿಡಿಯೋ ಮೂಲಕ, ಈ ವಿಡಿಯೋನ ನೋಡ್ತಿರೋಂಥವ್ರು ಎಲ್ಲರೂ ಕೂಡ ನೀವು ವ್ಯೂಸ್ ಮೂಲಕ ನೋಡೋದು ಮೂಲಕ ಅಲ್ಲ, ನೀವು ಲೈಕ್ ಕೊಡೋಕೆ ನಾನು ಮಾತಾಡ್ತಾ ಇಲ್ಲ, ನಿಮ್ಮ ಕಮೆಂಟ್ಗೋಸ್ಕರ ನಾನು ಮಾತಾಡ್ತಿಲ್ಲ, ನಾನು ಮಾತಾಡ್ತಿರೋದಷ್ಟೇ.
ಹ್ಮ್.
ನೀವು ಗೂಗಲಲ್ಲಿ ಹೋಗಿ ಕೆಲವು ಕೆಲವು ಕೆಟ್ಟ ದುಷ್ಟ ಚಟಗಳಿಗೆ ಬಲಿಯಾಗ್ತಿದ್ದೀರಿ. ಆ ವಿಚಾರಗಳನ್ನು ಇಂಥ ಸಂದರ್ಭಗಳಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಗೂಗಲಲ್ಲಿ ಟೈಮ್ ಕೊಡುವಾಗ ದೊಡ್ಡಾಟ ಎನ್ನುವಂಥ ಜನಪದ ಕಲೆಯ ಬಗ್ಗೆ ಸ್ಟಡಿ ಮಾಡಿರಿ, ಜನಪದ ಕ್ರೀಡೆಗಳ ಬಗ್ಗೆ ಸ್ಟಡಿ ಮಾಡಿರಿ, ಜನಪದ ಪದಗಳ ಬಗ್ಗೆ ಸ್ಟಡಿ ಮಾಡಿರಿ. ನಿಮಗೆ ಟೈಮ್ ಪಾಸ್ ಆಗೋಕ್ಕೆ ಕೆಟ್ಟ ಕೆಟ್ಟ ವಿಚಾರಗಳಲ್ಲಿ ನೀವು ಭಾಗವಹಿಸಿ ಅದನ್ನು ನಿಮ್ಮ ಜೀವನದಲ್ಲಿ ಮೈಗೂಡಿಸ್ಕೊಂಡು ಲೈಫ್ ಸ್ಟೈಲ್ ಅಂತ ಮಾಡ್ಕೊಂಬಿಟ್ಟು ಹೊಸ ಹೊಸ ಲೈಫ್ ಸ್ಟೈಲ್ಗಳಲ್ಲಿ ಮಾರು ಹೋಗಿ ವಿದೇಶಿತನವನ್ನು ದೇಶೀತನವನ್ನು ಮರೀತಾ ಇದ್ದೀರಿ, ವಿದೇಶಿತನಕ್ಕೆ ಮಾರು ಹೋಗ್ತಾ ಇದ್ದೀರಿ.
ಬಲಿ ಆಗ್ತಾ ಇದೆ.
ಕರ್ನಾಟಕ ಸಂಸ್ಕೃತಿಗಳ ನಾಡು, ಪರಂಪರೆಯ ಬೀಡು. ಇಂತಹ ನಾಡಲ್ಲಿ ನಾವಿದ್ದಾಗ ಗೂಗಲ್ ಮೂಲಕನೇ ಹೋಗ್ರಿ, ಆದರೆ ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿರಿ, ದೊಡ್ಡಾಟದ ಕಲಾವಿದರನ್ನ ಕಣ್ಣಿಡ್ರಿ, ಜನಪದ ವಿದ್ವಾಂಸರನ್ನ ಕಣ್ಣಿಡ್ರಿ. ನಾನು ಕಲಿಯುವಂಥ ಸಂದರ್ಭದಲ್ಲಿ ಡಾಕ್ಟರ್ ಶ್ರೀಶೈಲ್ ಹುದ್ದಾರ್ ಅಂತ ಇದ್ದರು.
ಹ್ಞೂ ಹ್ಞೂ
ಅವರಿಗೆ ಕರ್ನಾಟಕ ಸರ್ಕಾರ ಕೆಲವಾರು ಬಿರುದುಗಳನ್ನು ಕೊಟ್ಟು ಗೌರವಿಸ್ತು. ಇಂತಹ ಯಾಕೆ ಗೌರವಿಸ್ತಾರೆ ಅಂದರೆ ಅವರು ಮಾಡಿದಂಥ ಸಾಧನೆ. ಪ್ರೊಫೆಸರ್ ಆಗಿದ್ದು ಕೂಡ ದೊಡ್ಡಾಟ ಅಂದ್ರೆ ಗೊತ್ತಿಲ್ವಾ ನಿಮಗೆ?
ದೊಡ್ಡ
ಹೀಗೆ ಮುಂದಿನ ದಿನ ಮುಂದೆ ಬರುವಂಥ ವಿಡಿಯೋಗಳಲ್ಲಿ ಪ್ರತಿಯೊಂದು ಕ್ರೀಡೆಗಳ ಬಗ್ಗೆ, ದೊಡ್ಡಾಟ ಆಗಿರ್ಬೋದು, ಸಣ್ಣಾಟ ಆಗಿರ್ಬೋದು.
ಪ್ರತಿ ಒಂದು ಟಾಪಿಕ್ ಸರ್ ಒಂಥರ ನಮಗೆ ಗೂಗಲ್ ಇದ್ದಂಗೆ. ಈಗ ಏನಾದರೂ ನಮಗೆ ಅರ್ಥ ಮಾಡಿಸಿ, ಒಂದು ಏನಾದರೂ ಡೌಟ್ಸ್ ಇದ್ದರೆ ಕೂಡ ಸರ್ ಕಡೆ ಬಂದು ನಾನು ತಿಳ್ಕೊತಾ ಇರ್ತೀನಿ. ಇದೇ ಹೊಸ ಹೊಸ ಟಾಪಿಕ್ಸ್ ಬಗ್ಗೆ ಸರ್ ಜೋಡಿ ಡೈಲಿ ಚರ್ಚೆ ಮಾಡ್ತೀವಿ. ಫಾಲೋ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
Thank you.